ಅಯ್ಯೋ ಎದ್ದೇಳು ಕಾಕ, ಕಾಕ ಎದ್ದೇಳು. ಅಯ್ಯೋ ದೇವ್ರ, ಇವ ನೋಡ್ಲೇನ ಹೆಂಗೆ ನೋಡೋದು, ಗಾಬರಿ ಆಗತ್ತ ನನಗೆ. ಅಯ್ಯೋ ರೀ, ಏನಾತ್ರಿ ನಿಮಗ? ಏನಾತ್ರಿ? ಯಾಕ್ರಿ ಇನ್ನು ಹೇಳಕತ್ತಿಲ್ಲ? ಹೇಳ್ರಿ, ಇಷ್ಟು ಕರೆದ್ರು ನೀವು ಇಷ್ಟು ಬಡ್ಕೊಂಡ್ರೆ ಹೇಳ್ತಿದ್ರ ಹೆಂಗ್ರಿ? ನಮಗೆ ಗಾಬರಿ ಆಗತೈತಿ. ಹೇಳ್ರಿ ರೀ, ಎದ್ದೇಳ್ರಿ. ಯಾಕ್ರಿ ಇನ್ನು ಹಿಂಗೆ ಮಕ್ಕೊಂಡಿರಿ? ನನಗೆ ನೀವು ಹಿಂಗೆ ಮಕ್ಕೊಂಡಿರೋದು ನೋಡಕ್ಕೆ ಆಗತ್ತಿಲ್ಲ. ಹೇಳ್ರಿ ರೀ, ಏನಂದ್ರ ಹೇಳ್ರಿ. ಅಯ್ಯೋ ಇಲ್ಲ ಇಲ್ಲ ಕಾಕ, ಕಾಕ ನೀ ಯಾಕೆ ಹಿಂಗೆ ಮಾಡಿದೆ ಕಾಕ? ಯಾಕೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟೆ ಕಾಕ ನೀನು? ನಾವ್ ಹೆಂಗಿರೋ ನಿನ್ ಮುಂದೆ? ಯಾಕೆ ಕಾಕ ನಮ್ಮನ್ ಬಿಟ್ಟು ಹೋದೆ? ಹೇಳ ಕಾಕ, ಎದ್ದೇಳು. ಚಿಗವ್ವ ನೀನದಿ ಅಂತೇಳಿ ಜೀವನ ಮಾಡಕತ್ತಂತೆ. ಓ ಇಲ್ಲೇ ಬಂದ ಇರುವಾತ ಯಾಕಂತ ಕಷ್ಟ ಸುಖನ ನಿನ್ ಜೊತೆನೇ ಇದ್ರತಂತ ಮನೆ ಬಿಟ್ಟು ಇಲ್ಲಿವರೆಗೂ ಬಂದಾಳ. ಆದ್ರೆ ನೀನು ಹೆಂಗ್ ಚಿಕ್ಕವನ್ನ ಒಬ್ಬಂಟಿ ಮಾಡ್ಬಿಟ್ಟದ್ರ ಹೆಂಗ ಕಾಕ? ಎದ್ದೇಳು ಕಾಕ, ಎದ್ದೇಳು. ಯಾಕೆ ಅಳತ್ತಿದಿ ಕಮಲವ್ವ? ನನ್ನ ಗಂಡಗ ಏನಾತು? ಅವ್ರಿಗೆ ಏನಾಗಿಲ್ಲ, ನೀನು ಅಳಬೇಡ. ಸುಮ್ಮನೆ ನೋಡಿ ನೀನು ಹಿಂಗತ್ರ ನನಗೆ ಗಾಬರಿ ಆಗ್ತತಿ. ನೀನು ಸುಮ್ಮನಿರು, ಹಿಂಗ ಅಳಾಕ ಹೋಗ್ಬೇಡ. ನನಗೆ ಅಂಜಿಕೆ ಬರಾಕತ್ತೈತಿ ಅವ್ವ. ಸುಮ್ಮನಿರು ಕಮಲವ್ವ, ಏನಾತಂತ ಅಳಾಕತ್ತಿದಿ? ನಿಮ್ಮ ಕಾಕ ನನ್ನ ಬಿಟ್ಟು ಹೋಗಲ್ಲ ಅವನು. ನನ್ನ ಕರ್ಕೊಂಡು ಹೋದ್ರ ಜೊತೆಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲ ನಾನು ಒಬ್ಬಾಕಿನ ಒಬ್ಬಂಟಿ ಮಾಡಿ ಹೋಗಂಗಿಲ್ಲ ಅವ, ಹೋಗಂಗಿಲ್ಲ ಅವ. ಅಯ್ಯೋ ಚಿಗವ್ವ, ಹೆಂಗೆ ಹೇಳಿ ಚಿಗವ್ವ ನಾನು? ಕಾಕ ನಮ್ಮನ್ನೆಲ್ಲ ಬಿಟ್ಟು ಹೋದಂತೇಳಿ ಹೆಂಗೆ ಹೇಳಿ ನಾನು? ನನಗೆ ಭಾಳ ಬೇಜಾರಾಗತ್ತೈತಿ ಚಿಗವ್ವ. ಅಯ್ಯೋ ದೇವ್ರೇ, ಯಾಕಪ್ಪ ಹಿಂಗೆ ಮಾಡ್ದೆ? ಇನ್ನು ನಮ್ಮ ಚಿಗವನ ಒಬ್ಬಾಕಿನ ಮಾಡ್ಬಿಟ್ಟು ಹೋಗೋಂಗ್ ಮಾಡ್ಬಿಟ್ಟಲ್ಲ ದೇವ್ರೇ. ನಮ್ಮ ಕಾಕ ಇನ್ನೂ ಸ್ವಲ್ಪ ದಿನ ಇರ್ಬೇಕಾಗಿತ್ತು. ಯಾಕೆ ದೇವ್ರೆ ನಮ್ಮ ಕಾಕನ್ನ ಕರ್ಕೊಂಡ್ಬಿಟ್ಟೆ? ಯಾಕೆ ಕರ್ಕೊಂಡೆ? ಅಯ್ಯೋ ಎದ್ದೇಳು ಕಾಕ, ಕಾಕ ಎದ್ದೇಳು ಕಾಕ, ಕಾಕ ಎದ್ದೇಳು. ನೀನು ಸುಮ್ಮನಿರು, ನನ್ನ ಗಂಡಗೆ ಏನಾಗಿಲ್ಲ, ಎದ್ದೇಳ್ರಿ. ನನ್ ಬಿಟ್ಟು ನೀವು ಹೋಗಂಗಿಲ್ಲ ಅಂತೇಳಿ ನನಗೆ ಮಾತು ಕೊಟ್ಟಿರಿ, ಆದ್ರೆ ಈಗ ನನ್ ಬಿಟ್ಟು ಹೆಂಗೆ ಹೋದ್ರಿ ನೀವು? ಎದ್ದೇಳ್ರಿ, ಎದ್ದು ನನಗೆ ನೀವು ಉತ್ತರ ಕೊಡಬೇಕು. ಹೇಳ್ರಿ ಮ್ಯಾಲ ಎದ್ದ ಹೇಳ್ರಿ, ಏನಂತೇಳಿ ನನಗೆ ಹೇಳ್ರಿ. ಏನಾಯ್ತು ನಿಮಗೆ? ಯಾಕೆ ಹಿಂಗೆ ಮಕ್ಕೊಂಡ್ರಿ ಹೇಳ್ರಿ ರೀ. ಬೆಳಕು ಆಗೋಡ್ದ ಬೆಳಗಿನ ಜಾವ ನೀವು ಹಿಂಗೆ ಊರನ್ನು ಬಿಟ್ಟು ಹೋದ್ರೆ ನಾನು ಹೆಂಗಿರ್ಲಿ, ಹೆಂಗಿರ್ಲಿ? ಅಯ್ಯೋ ಕಮಲವ್ವ, ನನಗೆ ಆಗ್ವಲ್ತು, ಯವ್ವ ನನಗೆ ಆಗ್ವಲ್ತು. ಯಾಕೆ ಬೇವ ಅಂತ ಬರೀ ಚೀರಾತ್ರಿ? ಏನಾತು ಕಮಲವ್ವ? ಯಾಕೆ ಹಿಂಗೆ ಅಳಾಕತ್ರಿ? ಯಾಕೆ ಏನಾತು? ಅಲ್ಲಿ ಕೆಲಸ ಆಗತ್ತೆ ನೀವು ಅಳೋದು, ಇಂಥ ಬರೀ ಹೇಳತ್ತೀರಿ. ಏನಾತು? ಯಾಕ ಕಾಕನ ಮುಂದೆ ಕುತ್ಕೊಂಡು ಹಂಗೆ ಅಳಾಕತ್ತಿರಲ್ಲ, ಏನಾತ ಹೇಳ್ರಿ ಒಂದಿಟ ಬಾಯ್ ಬಿಟ್ಟ. ಅಯ್ಯೋ ಹೆಂಗೆ ಹೇಳೋದ ಪೂಜಕ್ಕ, ನಮ್ಮ ಕಾಕ ನಮ್ಮನ್ನೆಲ್ಲ ಬಿಟ್ಟು ಬಿಟ್ಟ.
ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ ಯವ್ವ, ಎಲ್ಲ ಬಿಟ್ಟು ಹೋಗ್ಬಿಟ್ಟ. ಇನ್ನು ನಮ್ಮ ಚಿಗವ್ವ ಹೆಂಗಿರ್ಬೇಕು? ಇಲ್ಲ, ನಾನು ಇರ್ತೀನಿ, ನಾನು ಸಾಯಂಗಿಲ್ಲ, ಇನ್ನು ನಾನು ಭಾಳ ದಿನ ಬದುಕಬೇಕು ಅಂತ ಕೆಲಸ ಹೇಳ್ತಿದ್ರು. ಆದ್ರೆ ಬೆಳಕಾಗ್ಬಿಡ್ತಾನ ಸತ್ತಾರ ಯವ್ವ, ಸತ್ತಾರ. ನನಗಿದನ್ನ ನೋಡಕ್ಕಾಗವಲ್ತು ಪೂಜಕ್ಕ, ನೋಡಕ್ಕಾಗವಲ್ತು. ಅಯ್ಯೋ ದೇವ್ರ. ಅಯ್ಯೋ ಶಿವನ, ಕಾಕ ಹೋಗ್ಬಿಡ್ನೇನ? ಅಯ್ಯೋ, ಇದನ್ನ ಕೇಳಕ್ ಆಗ್ವಲ್ತವ ನನಗೂ. ಕಮಲವಕ್ಕ, ಇದನ್ನ ಕೇಳಕ್ ಆಗ್ವಲ್ತ. ಭಾಳ ಮನ್ಸಿಗೆ ಬೇಜಾರತ್ತಿವ. ಹೋಗಿ ಬರ್ತಾನ ತಡಿ, ನಿಮ್ಮ ಅತ್ತಿಗದು ಎಲ್ಲ ಹೇಳಿ ಬರ್ತಾನೆ, ಸುದ್ದಿ ಮಾಡಿ ಬರ್ತಾನೆ. ಯಾರಿಗೂ ಗೊತ್ತಿಲ್ಲೇನೋ, ಹೋಗಿ ಹೇಳಿ ಬರ್ತಾನಂತ. ನೀವು ಎಲ್ಲೇ ಇರು, ಚಿಗವನ್ ಜೊತೆ ಇರು. ಚಿಗವ್ ಒಂದಿಟ ಧೈರ್ಯ ಹೇಳು. ಮೊದಲು ಚಿಗವ್ ಬೇರೆ ಮನಸ್ಸೆಲ್ಲ ಹೋಗ್ಬಿಟ್ಟತ ಪಾಪ. ಮಗ ನೋಡಿದ್ರೆ ಹಂಗೆ ಮಾಡಿದ, ಈ ಗಂಡ ನೋಡಿದ್ರೆ ಬಿಟ್ಟು ಹೋದ. ಪಾಪ ಚಿಗವ್ವ ಮನಸ್ಸಿನಾಗ ಅದನ್ನ ಇಟ್ಕೊಂಡು ಕೊರಗುದಾಕತಿ. ಒಂದೀಟ ನೀನು ಚಿಗವನ್ ಕಡೆ ಗಮನ ಕೊಡು, ನಾನು ಹೋದಾಕಿನ ಪಟ್ಟಂತ ಬರ್ತಾನ. ಆದೇವ ಆತು. ಕಾಕ ಹಿಂಗೆ ಮಾಡ್ತಾನ ನಾನು ಅನ್ಕೊಂಡಿರ್ಲಿಲ್ಲ ಕಾಕ. ನೀ ಹೇಳಿದ್ದೀನಿ ನನಗೆ, ನೀನು ನೇರ ಹೇಳಿದ್ದೀನಿ ನನ್ನ ಮುಂದೆ. ಇನ್ನು ಮುಂದೆ ನನಗೆ ಏನಾಗಂಗಿಲ್ಲ, ನಾನು ಆರಾಮ್ ಇರ್ತಾನಂತ ಹೇಳಿ ಈಗ ನೋಡಿದ್ರೆ ಬೆಳಕಾಗ್ಬಿಡ್ದ. ಹೆಂಗೆ ಸತ್ತಿ ನೀನು, ಹೆಂಗೆ ಸತ್ತಿ? ನಮ್ಮ ಚಿಕ್ಕವ್ಗೆ ಯಾರದಾರ ಈಗ? ಯಾರದಾರ ಹೇಳು ಕಾಕ, ಯಾರದಾರ? ಯಾಕೆ ಬಿಟ್ಟೋದಿ ನಮ್ಮ ಚಿಕ್ಕವನ ಒಬ್ಬಾಕಿನ? ಯಾಕೆ ಬಿಟ್ಟೋದಿ ಕಾಕ ಹೇಳು. ಅಯ್ಯೋ, ಯಾಕ್ರಿ ನನ್ನ ಬಿಟ್ಟೋದ್ರಿ? ನನ್ನ ನೀವು ಬಿಟ್ಟು ಹೋಗ್ತಾರ ನಾನು ಅನ್ಕೊಂಡಿರ್ಲಿಲ್ಲ. ಅಯ್ಯೋ ದೇವ್ರೇ, ಯಾಕ್ರಿ ನನ್ನ ಬಿಟ್ಟೋದ್ರಿ? ನನ್ನ ಕರ್ಕೊಂಬಿಡಪ್ಪ ದೇವ್ರ, ನಾನು ಹೋಗ್ತೇನೆ. ನನಗೆ ಯಾರದಾರ ದೇವ್ರ? ನಾನಿನ್ನು ಬದುಕಿದ್ದು ಏನು ಪ್ರಯೋಜನ? ಯಾರಿಗೋಸ್ಕರ ಬದುಕಿರ್ಬೇಕು ಜೀವ? ನನ್ನ ಕರ್ಕೊಂಬಿಡಪ್ಪ ತಂದೆ, ನನಗೇನಿರಕ್ಕಾಗಲ್ಲ, ಆಗುಲ್ಲ ಯವ್ವ, ಆಗುದಿಲ್ಲ. ಇದ್ದಿದ್ದು ಬತ್ತಿದ್ದೆಲ್ಲ ಆಸ್ತಿ ಎಲ್ಲ ಕಳೆದ್ಬಿಟ್ಟ ಮಗ ಅಂತ ಅವಾಗ ಕೊರಗಿ ಕೊರಗಿ ನಿಮಗೆ ಒಂದೊಂದು ರೋಗ ಸ್ಟಾರ್ಟ್ ಆಗಿಬಿಟ್ಟಿದ್ದು. ಎಲ್ಲ ನಿಮ್ಮ ಮಗನಿಂದ ಆಗಿದ್ರಿ, ಎಲ್ಲ ನಿಮ್ಮ ಮಗನಿಂದ ಆಗಿತ್ತು. ನೀವು ಕಷ್ಟಪಟ್ಟು ಬೆಳೆದು ಎಲ್ಲ ಮಾಡಿಟ್ಟಿರೋ ಆಸ್ತಿನ ಹಾಳು ಮಾಡಿದಂತೆ ನಿಮ್ಮ ಮನಸ್ಸಿನಾಗ ಕೊರಿಯಾತಿತ್ತಂತ ನನಗೆ ಗೊತ್ತಿತ್ತು. ಆದ್ರೂ ನೀವು ತಡ್ಕೊಂಡ ನನ್ನ ಜೊತೆ ನನ್ನ ಸಲುವಾಗಿ ಇದ್ರಿ. ಆದ್ರೆ ಈಗ ಯಾಕ್ರಿ ನನ್ ಬಿಟ್ಟು ಹೋದ್ರಿ? ಈಗ ಯಾಕ್ರಿ ನನ್ ಬಿಟ್ಟು ಹೋದ್ರಿ? ಹೇಳ್ರಿ, ಹೇಳ್ರಿ ನನಗೆ, ಎದ್ದೇಳ್ರಿ. ಹೌದು ಚಿಗವ್ವ, ಹೌದು, ಎಲ್ಲ ನಿಮ್ಮ ಮಗನಿಂದನೇ ಆಗಿರೋದು. ನಿಮ್ಮ ಮಗ ಸೊಸೆಯಿಂದನೇ ಹಿಂಗೆಲ್ಲ ಆಗಿರೋದು. ಕಾಕ ನಿನ್ನಲ್ಲಿ ಹೋಗ್ದಿದ್ರೆ ಅವ್ರಿನ್ನ ಬದುಕಿರ್ತಿದ್ದ ಅಂತ ನನಗೆ ಅನಿಸ್ತತೆ. ಕಾಕಾಗೆ ಎಷ್ಟು ಹೇಳಿದ್ರು ಕೇಳಿದ್ರೆ ನಾನು ಅಲ್ಲಿ ಬಂದ್ಬಿಟ್ರು. ನಾನು ಹೇಳಿನಿ, ಬೇಡ ಕಾಕ ನಡಿ ಹೋಗೋಣ, ಬೇಡ ಕಾಕ ನಡಿ ಹೋಗೋಣ ಮನೆಗೆ ಅಂದ್ರೆ, ಇಲ್ಲ ನನ್ನ ಸೊಸಿಗೆ ಹೇಳ್ಬೇಕು, ನನ್ನ ಸೊಸಿ ಜೊತೆ ಮಾತಾಡ್ಬೇಕು, ಆಕೆಗೆ ಒಂದೆರಡು ಮುದ್ದೆ ಮಾತು ಹೇಳ್ಬೇಕು ಅಂತಂದ್ರು. ಆಮೇಲೆ ಏನಾಯ್ತು ಏನೋ, ನಾನು ವಾಪಸ್ ಹೋಗಿ ಬರೋಷ್ಟ್ರಾಗ ಆಕೆ ಇವರು ಕೂಡಿ ಬಾಯ್ ಬಾಯ್ ಮಾಡಕತ್ತಿದ್ರು.
ನೀವು ಹಾನಿ ಹಾಕಿದ್ರಿ ಕಾಕ, ನೀವೇ ಇಲ್ಲ ಅಂದ್ಮೇಲೆ ನಿಮ್ಮ ಹಾನಿಗೂ ಏನು ಆಗಂಗಿಲ್ಲ ಅಂತೇಳಿ ನಾನು ಅವನ ಮುಂದೆ ಹೇಳ್ಬಿಟ್ನಿ. ಏನಾರ ಅನ್ಕೊಲಿ, ಯಾಕಂದ್ರೆ ನಿಮ್ಮ ಮಗ ಮಾಡಿದ ತಪ್ಪೈತಿ. ನಿಮ್ಮ ಮಗ ನಿಮ್ಮ ಸಸಿ ಗೂಡಿ ನಿಮ್ಮ ಜೀವನ ತಗೊಂಡ್ಬಿಟ್ರು, ಜೀವನ ತಗೊಂಡ್ಬಿಟ್ರು. ನಾ ಇನ್ಯಾರನ್ನ ಕಾಕ ಅಂತ ಕರೀಲಿ? ನಿಮ್ಮಂಥವ್ರು ಒಳ್ಳೆಯವರು ಈ ಜೀವನದಾಗ ನನಗೆ ಸಿಗಂಗಿಲ್ಲ, ನನಗೆ ಸಿಗಂಗಿಲ್ಲ ದೇವ್ರೆ, ನನಗೆ ಸಿಗಂಗಿಲ್ಲ. ಅಯ್ಯೋ ಜೀವನ, ನೂರು ಮಂದಿ ಮುಂದೆಲ್ಲ ಎಷ್ಟು ಹೆಸರು ಮಾಡಿದ್ರಿ, ಈಗ ಊರು ಮಂದಿ ಮುಂದೆ ಕುಂತ ಹಾರಾಕ್ಸ್ಕೊಂಗಾತಲ್ರಿ ನೀವು, ಹಾರಾಕ್ಸ್ಕೊಂಗಾತು. ಅಯ್ಯೋ ದೇವ್ರ, ನನ್ನ ಕರ್ಕೊಂಡು ಹೋಗಪ್ಪ, ಕರ್ಕೊಂಡು ಹೋಗೋ. ಯಾವ ಮಕ್ಕಳಿಲ್ಲ, ಯಾರಿಲ್ಲ, ಮಕ್ಳು ಹಾಡಿದ ಇದ್ದಿದ್ರೆ ಎಷ್ಟು ಚಲೋ ಇತ್ತು ನಾನು, ಚಲೋ ಇತ್ತು ನಾನು. ಅಯ್ಯೋ ಶಿವನ. ಇವ ಲಲಿತ, ಇರ್ಲಿ ಬಿಡವ, ಏನು ಮಾಡೋಕ್ಕಾಕತಿ? ಅವ್ರ ಹಣೆ ಬರ್ದಾಗ ಎಷ್ಟು ಆಯ್ಸಿತ್ತು ಅಷ್ಟ ದೇವರು ಕೊಟ್ಟಾನ. ಇಷ್ಟು ವರ್ಷ ನಿನ್ನ ಗಂಟ ಜೊತೆಗಿದ್ರಲ್ಲ, ನಮ್ಮನ್ನ ಯಾರು ನೋಡ್ದಿಲ್ಲ, ಯಾವಾಗೋ ತೀರ್ಕೊಂಡು ಹೋದ್ರು. ನಾನು ಅದನ್ನಲ್ಲಿನ್ನ ಹಂಗ ಜೀವನ ಮತ್ತೆ ಏನು ಮಾಡೋಕ್ಕಾಗಂಗಿಲ್ಲ. ಅವ್ರ ಆಯುಸು ಎಲ್ಲಿ ಮಠ ಇರ್ತತಿ ಅಲ್ಲಿ ಮಠ ಇರ್ತಾರೆ ಎಲ್ಲದ ಕಾಲಕ್ಕೆ. ನಾವ ಮತ್ತೆ ಹೊಂದ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಕತಿ? ಅಳ್ಬೇಡ, ಸುಮ್ಮನೆ ಇರವ, ಅಳ್ಬೇಡ. ಹೆಂಗೆ ಸುಮ್ಮನೆ ಇರೋಕ್ಕಾಕತಿ ಅಕ್ಕ, ಹೆಂಗೆ ಸುಮ್ಮನೆ ಇರೋಕ್ಕಾಕತಿ ಬೀರ ಚಿಗವ? ಆಗಲ್ಲ ಯವ್ವ, ಆಗಲ್ಲ. ಮಕ್ಕಳ ಹಡದಿಟ್ರ ಅವರಿಂದ ಮನೆ ಬಿಟ್ಟು ಹೊರಗೆ ಬರುವಂಗಾತ. ಈಗ ಗಂಡನ ಬಿಟ್ಟು ಹೋಗ್ಬಿಟ್ಟ, ಯಾರಿಗಂತ ಬದುಕಿರ್ಲಿ ನಾನು, ಯಾರಿಗಂತ ಬದುಕಿರ್ಲಿ? ಕಾಕ, ನೀನು ಮನೆಲ್ಲ ಬಿಟ್ಟು ಹೋಗ್ಬಾರ್ದಾಗಿತ್ತು ಕಾಕ. ಎಲ್ಲ ಆಗಿದ್ದು ಅವರಿಂದ ನಾನು ಅಂತಿದ್ದೆಲ್ಲ ನನಗೆ ಗೊತ್ತೈತಿ, ಆದ್ರಿಂದ ಯಾರ್ದು ಮುಂದೆ ಹೇಳೋಕ್ಕಾಗದೆ ಬಿಡೋಕ್ಕಾಗದೆ ಒದ್ದಾಡತ್ತೀನಿ. ಸ್ವಂತ ಮಗ ಇನ್ನೂ ಅಪ್ಪ ಸತ್ತಾನಂದ್ರು ಇನ್ನೂ ಬಂದಿಲ್ಲ. ಈ ಮಗಳು ನನ್ನ ಹೊಟ್ಟೆಯಾಗ ಹುಟ್ಟಿದಕ್ಕೆಲ್ಲ ನಿನ್ನ ಸಸಿ ಕಮಲವ. ಆದ್ರೆ ನನ್ನ ಮಗಳಂಗ ಕುಂತ್ಕೊಂಡು ಎಷ್ಟು ಅಳಾಗತ್ತಾಳು ಆಕೆ ಅಳು ನನಗೆ ತಡಿಯೋಕ್ಕಾಗತ್ತಿಲ್ಲ ಬಿರವ, ಆಗತ್ತಿಲ್ಲ.
ಅಯ್ಯೋ, ಇವತ್ತು ಅಪ್ಪ ಹೋಗಿ ಹೇಳ್ಬೇಕು ನಾನು, ಆಕಿ ಮನೆ ಬಿಟ್ಟು ಹೊರಗೆ ಹೋದ್ಲು, ನಿಮ್ಮ ಆಸ್ತಿ ಗೀಸ್ತಿ ಎಲ್ಲ ನಾನು ಅದನ್ನು ಹೆಂಗೆ ವಾಪಸ್ ತೊಗೊಂಬರ್ತೀನಿ, ಅರ್ಧಕ್ಕರ್ಧ ಮನೆ ಎಲ್ಲ ನಾನು ಬಿಡಿಸಿದ್ದೇನೆ, ಇನ್ನು ಹೊಲ ಆಟ ಬಿಡಿಸೋದೈತಪ್ಪ ಅಂತೇಳಿ ಇವತ್ತು ಹೋಗಿ ನಾನು ಹೇಳ್ಬೇಕು ಅಪ್ಪಾಗ. ಅಪ್ಪ ಖುಷಿ ಪಡ್ಬೇಕು. ಯಾಕೋ ಇವತ್ತು ಅಪ್ಪ ಭಾಳ ನೆನಪಿಗೆ ಆಗತ್ತಾರ, ಹೋಗಿ ಹೇಳೇ ಹೇಳ್ತಾನೆ ಇವತ್ತು ನಾನು, ಬಿಡಂಗೇ ಇಲ್ಲ. ಆಕಿನ ಮನೆ ಬಿಟ್ಟು ಹೊರಗೆ ಹಾಕ್ತಾನೆ ಮೊದಲಕಿನ. ನಮ್ಮ ಅಪ್ಪನ ಮೇಲೆ ಕೈ ಎತ್ತಕ್ಕೆ ಹೊಕ್ಕಾಳು, ಬಿಡಂಗಿಲ್ಲ ಆಕಿನ. ಆದ್ರೆ ಅಪ್ಪಾಗ ನಾನು ಹೇಳಿದ್ನಲ್ಲ, ಅಯ್ಯೋ ಮನೆ ಬಿಟ್ಟು ವಾಪಸ್ ಕಳಿಸ್ಬಾರ್ದಂತ ಹೇಳಿದ್ದಪ್ಪ, ಅದಕ್ಕಾಗಿ ಹೋಗಿ ಮತ್ತೆ ವಾಪಸ್ ಕರ್ಕೊಂಡು ಬನ್ನಿ. ಪಾಪ ಅಪ್ಪ ಅಮ್ಮ ಎಷ್ಟು ಒಳ್ಳೆಯವ್ರು, ಆದ್ರೆ ಆಕಿ ಅಪ್ಪ ಅಮ್ಮನಿಂದ ದೂರ ಮಾಡಕ್ಕೆ ನೋಡಿ ನನ್ನ. ಇಲ್ಲ, ನನಗಿವತ್ತು ಅಪ್ಪ ಭಾಳ ನೆನಪಿಗೆ ಬರತ್ತಾರ, ಇವತ್ತು ಹೋಗಿ ನಾನು ಅಪ್ಪಗೆಲ್ಲ ಹೇಳ್ಬೇಕು. ಹಾಂ, ಅಪ್ಪನ ಬಿಟ್ಟಿರೋ ಶಕ್ತಿ ನನಗಾಗತ್ತಿಲ್ಲ, ಆಕಿ ಸಲುವಾಗಿ ನಮ್ಮ ಅಪ್ಪ ಅಮ್ಮನ ನಾನು ದೂರ ಮಾಡ್ಬೇಕಾ? ಇಲ್ಲ, ಇವತ್ತು ನಾನು ಅವ್ರನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೇನೆ, ಅವ್ರು ನಮ್ಮ ಮನೆಗೆ ಬರಲೇಬೇಕು. ಬರಲಿಲ್ಲ ಅಂದ್ರೆ ನಾನು ಇರಂಗೇ ಇಲ್ಲ ಅಂತ ಹೇಳ್ತಾನೆ, ನಾನು ಸತ್ತೋಗ್ಬಿಡ್ತೇನೆ ಅಂತ ಹೇಳ್ತಾನೆ. ಅಪ್ಪ ಈ ಮಾತಿಗೆ ಬಂದ ಬರ್ತಾನೆ, ನನಗೆ ಗೊತ್ತೈತಿ, ನಾನು ಹೋಗಿ ಹೇಳೇ ಹೇಳ್ತಾನೆ.
ಆಕಿಗೆ ಇನ್ನ ಚಂದಾಗ ಬುದ್ಧಿ ಕಲಿಸ್ತಾನ ಆಕಿಗೆ. ನಾವು ಅಪ್ಪ ಅಮ್ಮಗೆ ಒಂದ ಮಾತು ಏನ್ರ ಅಂದ್ರು ಆಕಿನ ಬಿಡು ಮಗನ ಅಲ್ಲ ನಾನು. ಕಷ್ಟಪಟ್ಟು ಸಹ ಇದನ್ನ ಆಸ್ತಿ ಎಲ್ಲ ಮಾಡಿದ ನಮ್ಮಪ್ಪ. ಆದ್ರೆ ನಾನು ಎಲ್ಲ ಹಾಳು ಮಾಡಿಬಿಟ್ಟಿದ್ನಿ. ನನಗೆ ಬುದ್ಧಿ ಬಂತಲ್ಲ, ಅದಕ್ಕಾಗಿ ಎಲ್ಲ ನಾನು ವಾಪಸ್ ಪಡೆಯಕ್ಕೆ ದನ ದುಡ್ದಂಗೆ ದುಡಿಯತನ. ಆ ಕೆಲಸ ಮಾಡಿ ಮನೆ ಬಿಡ್ಸ್ಕೊಂಡನ. ಈಗೇನಿದ್ರು ಎರಡು ಹೊಲ ಬಿಡ್ಸ್ಕೊಂಡನ, ಇನ್ನ ಮೂರು ಹೊಲ ಬಿಡ್ಸ್ಕೊಂಡ್ಬಿಟ್ರೆ ಅಪ್ಪ ಆಸ್ತಿ ಮಾಡಿದ್ದನ್ನೆಲ್ಲ ನಾನು ಅಪ್ಪನ ಹೆಸರಿಗೆ ವಾಪಸ್ ಕೊಟ್ಬಿಡ್ತಾನೆ. ಅವರೇ ದುಡ್ತಿರೋದು ಅದು ನನಗೆ ಅಂತ ಗೊತ್ತಿದ್ರು ಅದನ್ನ ನಾನು ದುರುಪಯೋಗ ಪಡಿಸ್ಕೊಂಡ್ಬಿಟ್ನಿ. ಇವಾಗ ನನಗೆ ಬುದ್ಧಿ ಬಂದತಿ. ನಾನು ಹೋಗಿ ಎಲ್ಲ ಅಪ್ಪ ಹೇಳ್ಬೇಕು. ಮೊದಲು ಹೋಗ್ಕನ್. ಯಾಕೋ ಈಗ ಅಪ್ಪ ನೋಡುವಂಗಾಗತ್ತ ನನಗೆ. ಹೋಗಿ ಮಾತಾಡ್ಬೇಕು ನಾನು ಅವ್ರ ಜೊತೆ. ಬಹಳ ಐತಿ ಮಾತಾಡೋದು, ಎಲ್ಲ ಹೇಳ್ಕೋಬೇಕು ನಾನು ಅವ್ರ ಮುಂದೆ.